ಸ್ನೇಹಿತರೆ, ಒಳ್ಳೆಯವರಾಗೋಣ. ಹಾಗಂತ ಜಗತ್ತಿನ ಎಲ್ಲರಿಗೂ ನಾವು ಒಳ್ಳೆಯವರಾಗೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ನಮ್ಮನ್ನ ಒಪ್ಪಿಕೊಂಡವರಿಗೆ, ನಮ್ಮನ್ನ ಮೆಚ್ಚಿಕೊಂಡವರಿಗೆ ನಿಜವಾಗಿ ಒಳ್ಳೆಯವರಾಗೋಣ. ಒಳ್ಳೆಯವರಾಗೋದು ಅಂದರೆ ಇನ್ನೊಬ್ಬರ ಒಳ್ಳೆಯತನವನ್ನ ಗೌರವಿಸೋದು. ನಾವು ಇನ್ನಾರಿಗೋ ಒಳ್ಳೆಯವರಾಗಿ ಕಾಣುತ್ತೇವೆಂದರೆ ನಮ್ಮ ಒಳ್ಳೆಯತನವನ್ನ ಗುರುತಿಸುವ ಒಳ್ಳೆಯತನ ಅವರಲ್ಲಿದೆ ಎಂದರ್ಥ ತಾನೇ. ವಿಶಾಲ ಆಕಾಶವನ್ನ ನಮ್ಮ ಚಿಕ್ಕ ಕಣ್ಣುಗಳಿಂದ ನೋಡಬಹುದು. ಆದರೆ ಇನ್ನೊಬ್ಬರ ವಿಶಾಲ ಹೃದಯವನ್ನು ನೋಡಲು ನಮ್ಮ ಕಣ್ಣ ಹಿಂದಿನ ಮನಸ್ಸು ವಿಶಾಲವಾಗಿರಬೇಕಾಗುತ್ತದೆ. ಪ್ರತಿಷ್ಠೆ ಇಟ್ಟುಕೊಂಡು ಮಾತನಾಡೋದು, ಉದ್ದೇಶ ಇಟ್ಟುಕೊಂಡು ಪ್ರೀತಿಸೋದು, ನಿರೀಕ್ಷೆ ಇಟ್ಟುಕೊಂಡು ಕಾಳಜಿ ತೋರಿಸೋದು, ಈ ರೀತಿ ಒಳಗೊಂದು ಹೊರಗೊಂದು ಸ್ವಾರ್ಥತನದಿಂದ ತುಂಬ ದಿನ ಒಳ್ಳೆಯವರಾಗಿ ಉಳಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಜಗತ್ತಿನ ಅತ್ಯಂತ ದುಬಾರಿ ಸಂಗತಿ ಅಂದರೆ ವಿಶ್ವಾಸ. ಇದನ್ನ ಒಂದೆರಡು ದಿನದಲ್ಲಿ ಸಂಪಾದಿಸುವಂಥದ್ದಲ್ಲ. ಬದುಕಿನುದ್ದಕ್ಕೂ ನಿರಂತರ ಗಳಿಸುತ್ತಲೇ ಇರಬೇಕಾದ ಈ ವಿಶ್ವಾಸವನ್ನ ಕಳೆದುಕೊಳ್ಳಲು ಒಂದು ಕ್ಷಣ ಸಾಕು. ಸ್ನೇಹ ಸಂಬಂಧಕ್ಕಿಂತ ಅರ್ಥೈಸಿಕೊಳ್ಳೋದು ಹೆಚ್ಚು ಆಳವನ್ನು ಹೊಂದಿರುತ್ತದೆ. ನಾವು ತುಂಬ ಜನರಿಗೆ ಸ್ನೇಹಿತರಾಗಿರುತ್ತೇವೆ, ಆದರೆ ಕೆಲವರಿಗಷ್ಟೇ ಅರ್ಥವಾಗಿರುತ್ತೇವೆ. ನಾವು ಅರ್ಥವಾದವರಿಗೆ ನಮ್ಮ ನೋವು, ಬೇಸರ, ದುಃಖ ಒಂದು ಕ್ಷಣದಲ್ಲಿ ಕಾಣಸಿಗುತ್ತದೆ. ಇತರರಿಗೆ ನಮ್ಮ ತಪ್ಪುಗಳು ಕ್ಷಣದಲ್ಲಿ ಕಾಣಸಿಗುತ್ತವೆ. ಸಾಧ್ಯವಾದರೆ ನಮ್ಮ ಸಮಸ್ಯೆಯ ಸುತ್ತ ಮಾತನಾಡುವುದನ್ನು ಕಡಿಮೆ ಮಾಡೋಣ. ಸಂತಸದ ಸುತ್ತವೇ ಹೆಚ್ಚು ಮಾತನಾಡುವ ರೂಢಿ ಮಾಡಿಕೊಳ್ಳೋಣ. ಯಾಕೆಂದರೆ ಯಾರೂ ಯಾರ ಸಮಸ್ಯೆಗೂ ಹೃದಯದಿಂದ ಸ್ಪಂದಿಸುತ್ತಾರೆಂಬ ಭರವಸೆ ಇಲ್ಲ. ಕೆಲವರು ಇನ್ನೊಬ್ಬರ ಸಮಸ್ಯೆಯನ್ನ ಕೇಳಲು ಕಿವಿ ಅರಳಿಸಿರುತ್ತಾರೆ. ಕಾರಣ, ಅದನ್ನು ಇನ್ನಷ್ಟು ಕಿವಿಗಳಿಗೆ ತಲುಪಿಸುವ ಅವರ ಚಾಳಿ ಹಪಹಪಿಸುತ್ತಿರುತ್ತದೆ. ನಾವು ಎಷ್ಟು ಓದಿದ್ದೇವೆ ಅನ್ನೋದಕ್ಕಿಂತ ಆ ಓದು ನಮಗೆ ಎಷ್ಟು ವಿನಮ್ರತೆಯನ್ನ, ಸಜ್ಜನಿಕೆಯನ್ನ ಕಲಿಸಿದೆ ಅನ್ನೋದು ಮುಖ್ಯ. ಓದು ವ್ಯಕ್ತಿಯನ್ನ ರೂಪಿಸಿದರೆ ಹೃದಯ ವೈಶಾಲ್ಯತೆ ಆತನನ್ನ ಪರಿಪೂರ್ಣ ಮನುಷ್ಯನನ್ನಾಗಿಸುತ್ತದೆ. ಯಾವತ್ತೂ ಕ್ಷಮಿಸುವ ವ್ಯಕ್ತಿ ಶ್ರೇಷ್ಠನಾಗುತ್ತಾನೆಯೇ ಹೊರತು ನೋಯಿಸುವ ವ್ಯಕ್ತಿ ಅಲ್ಲ.
ಜಗತ್ತಿನಲ್ಲಿ ಪರಿಶುದ್ಧ ಹೃದಯದಷ್ಟು ಶ್ರೇಷ್ಠ ದೇವಾಲಯ ಮತ್ತೊಂದಿಲ್ಲ. ಸ್ವರ್ಗ ನರಕ ಇದೆಯೋ ಇಲ್ಲವೋ, ಆದರೆ ದುರಾಸೆ ಇಲ್ಲದ ಹೃದಯ ಬದುಕಿನಲ್ಲಿ ಸ್ವರ್ಗ ಸೃಷ್ಟಿಸುವುದಂತೂ ಸತ್ಯ. ಕ್ಷಮೆ ಕೇಳೋದಕ್ಕೂ ಧೈರ್ಯ ಬೇಕು, ಕ್ಷಮಿಸೋದಕ್ಕೂ ಶಕ್ತಿ ಬೇಕು. ಈ ಧೈರ್ಯ, ಶಕ್ತಿ ಇವೆರಡನ್ನ ನಮ್ಮದಾಗಿಸಿ ಒಳ್ಳೆಯವರಾಗೋಣ. ಹೌದು, ಇದು ಹದಿನಾಲ್ಕನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.